ಏನು ಮಂತ್ರಿ ಆದಮೇಲೆ ಅವರಿಗೆ ಒಂದು ಮನೆ ಕೊಟ್ಟಿದ್ದಾರೆ, ಆ ಮನೆಗೆ ಗೃಹ ಪ್ರವೇಶ ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ನನ್ನ ಆತ್ಮೀಯ ಸ್ನೇಹಿತರು ಕಳೆದ 50 ವರ್ಷದಿಂದ ನನ್ನ ಜೊತೆ ಏನು ಒಡನಾಡಿ ಕೆಲಸ ಮಾಡಿದಂಥ ತಿಪ್ಪೇಸ್ವಾಮಿಯವರಿಗೆ ನಾನು ದೂರವಾಣಿ ಮುಖೇನ ನಾಳೆ ನಾನು ಆಫೀಸ್ಗೆ ಬಂದು ಆಮೇಲೆ ಮನೆಗೆ ಹೋಗ್ತೀನಿ ಅಂತ ಹೇಳಿ.
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah, be the boss.
ಈ ಹಿನ್ನೆಲೆಯಲ್ಲಿ ಸಿಟಿ ಅಧ್ಯಕ್ಷರು ಇಲ್ಲ, ನಮ್ಮ ಯುವಜನತ ಮುಖಂಡರು ನಿಖಿಲ್ Kumaraswamy ಯವರು ಇಲ್ಲ, ನಮ್ಮ ಫ್ಲೋರ್ ಲೀಡರು ಚಿಕ್ಕನಾಯಕನಹಳ್ಳಿ ಬಾಬುನೂ ಇಲ್ಲ. ಆಮೇಲೆ ಒಬ್ಬರೇ ಶಾಸಕರು ಬೆಂಗಳೂರು ಸಿಟಿನಲ್ಲಿ ನನ್ನ ಹಳೆ ಸ್ನೇಹಿತರು ಬಂದಿದ್ದಾರೆ. ಬಾಕಿ ಎಲ್ಲ ನನ್ನ ಸ್ನೇಹಿತರು, ನಮ್ಮ ಪಕ್ಷದ ಇಲ್ಲಿ ಅಂದಾನಿಯವರು, ಈಗ ನಾ ಎಲ್ಲರ ಹೆಸರನ್ನ ಹೇಳಲಿಕ್ಕೆ ಹೋಗಲ್ಲ. ಏನು ಮಂತ್ರಿ ಆದಮೇಲೆ ಅವರಿಗೆ ಒಂದು ಮನೆ ಕೊಟ್ಟಿದ್ದಾರೆ, ಆ ಮನೆಗೆ ಗೃಹ ಪ್ರವೇಶ ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ನನ್ನ ಆತ್ಮೀಯ ಸ್ನೇಹಿತರು ಕಳೆದ 50 ವರ್ಷದಿಂದ ನನ್ನ ಜೊತೆ ಏನು ಒಡನಾಡಿ ಕೆಲಸ ಮಾಡಿದಂಥ ತಿಪ್ಪೇಸ್ವಾಮಿಯವರಿಗೆ ನಾನು ದೂರವಾಣಿ ಮುಖೇನ ನಾಳೆ ನಾನು ಆಫೀಸ್ಗೆ ಬಂದು ಆಮೇಲೆ ಮನೆಗೆ ಹೋಗ್ತೀನಿ ಅಂತ ಹೇಳಿ.
ಈ ಹಿನ್ನೆಲೆಯಲ್ಲಿ ಸಿಟಿ ಅಧ್ಯಕ್ಷರು ಇಲ್ಲ, ನಮ್ಮ ಯುವಜನತಾ ಮುಖಂಡರು ನಿಖಿಲ್ Kumaraswamy ಯವರು ಇಲ್ಲ, ನಮ್ಮ ಫ್ಲೋರ್ ಲೀಡರು ಚಿಕ್ಕನಾಯಕನಹಳ್ಳಿ ಬಾಬುನೂ ಇಲ್ಲ. ಆಮೇಲೆ ಒಬ್ಬರೇ ಶಾಸಕರು ಬೆಂಗಳೂರು ಸಿಟಿನಲ್ಲಿ ನನ್ನ ಹಳೆ ಸ್ನೇಹಿತರು ಬಂದಿದ್ದಾರೆ. ಬಾಕಿ ಎಲ್ಲ ನನ್ನ ಸ್ನೇಹಿತರು, ನಮ್ಮ ಪಕ್ಷದ ಇಲ್ಲಿ ಅಂದಾರಿಯವರು. ಈಗ ನಾ ಎಲ್ಲರ ಹೆಸರನ್ನ ಹೇಳಲಿಕ್ಕೆ ಹೋಗಲ್ಲ.